ಅಣ್ಣ, ಸ್ವಲ್ಪ ಫ್ರೀಯಾಗಿ ಇಟ್ಕೊಳ್ಳಿ, ಅದನ್ನು ಕಾಣಿಸಲ್ಲ.
ಸಂಸದ ಡಾಕ್ಟರ್ ಕೆ ಸುಧಾಕರ್ ಕೇಂದ್ರ ಸರ್ಕಾರ ಜಿಎಸ್‌ಟಿ ಇಳಿಕೆ ಮಾಡಿರುವ ಕುರಿತು chickaballapur ನಗರದ ವಿವಿಧ ಅಂಗಡಿ ಮುಗ್ಗಟ್ಟುಗಳಿಗೆ ಭೇಟಿ ನೀಡಿ ಅರಿವು ಮೂಡಿಸಿದರು. chickaballapur ನಗರದ ಬಿಬಿ ರಸ್ತೆಯ ಟ್ರ್ಯಾಕ್ಟರ್, ಬೈಕ್, ಕಾರ್ ಶೋರೂಂಗಳು, ಎಲೆಕ್ಟ್ರಾನಿಕ್ ಮಳಿಗೆ, ಬಿಗ್ ಡೇ ಸೇರಿದಂತೆ ವಿವಿಧ ಮಳಿಗೆಗಳು ಹಾಗೂ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಬ್ಯಾಂಕ್ಗಳಿಗೆ ಭೇಟಿ ನೀಡಿ ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದಿಂದ ತೆರಿಗೆ ಇಳಿಕೆ ಕುರಿತು ಜಾಗೃತಿ ಮೂಡಿಸಿದರು. ಇದೇ ವೇಳೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಅಭಿಮಾನಿಯೊಬ್ಬರು ಹೊಸ ಟ್ರ್ಯಾಕ್ಟರ್ ಖರೀದಿಸಿದ್ದು ಟ್ರ್ಯಾಕ್ಟರ್ ಓಡಿಸಿದ್ರು. ಈ ವೇಳೆ ಮಾತನಾಡಿದ ಸಂಸದ ಸುಧಾಕರ್, ಬಡವರು, ಮಧ್ಯಮ ವರ್ಗ ಹಾಗೂ ಕೃಷಿಕರ ಆರ್ಥಿಕ ಪ್ರಗತಿ ಆಗಬೇಕು ಅಂತ ಜನಸಾಮಾನ್ಯರಿಗೆ ಹೊರೆ ಕಡಿಮೆ ಮಾಡಬೇಕೆಂದು, ಆ ಮೂಲಕ ವಹಿವಾಟು ಹೆಚ್ಚಾಗಿ ದೇಶದಲ್ಲಿ ಆರ್ಥಿಕ ಚೈತನ್ಯ ಮೂಡಬೇಕು ಅಂತ ದಿಟ್ಟ ನಿರ್ಧಾರವನ್ನು ಕೇಂದ್ರ ಸರ್ಕಾರ ತೆಗೆದುಕೊಂಡಿದೆ. ಹಾಗಾಗಿ ಇಂದು ಮಳಿಗೆಗಳಿಗೆ ಹಾಗೂ ಅಂಗಡಿ ಮುಗ್ಗಟ್ಟುಗಳಿಗೆ ಭೇಟಿ ನೀಡಲಾಗಿದೆ ಎಂದರು. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ತೆರಿಗೆ ಇಳಿಕೆ ಅನುಷ್ಠಾನಕ್ಕೆ ಬಂದಿದ್ದು, ಅದು ಮಳಿಗೆಗಳಲ್ಲಿ ಕಡಿಮೆ ಮಾಡಿದ್ದಾರೋ ಇಲ್ವೋ ಎಂದು ಗ್ರಾಹಕರು ಹಾಗೂ ವರ್ತಕರ ಜೊತೆ ಮಾತುಕತೆ ನಡೆಸುತ್ತಿರುವುದಾಗಿ ಹೇಳಿದರು. ಮಳಿಗೆಗಳು ಹಾಗೂ ಅಂಗಡಿ ಮುಗ್ಗಟ್ಟುಗಳಿಗೆ ತೆರಳಿದ ಸಂಸದ ಸುಧಾಕರ್ ಗ್ರಾಹಕರಿಗೆ ಕೇಂದ್ರ ಸರ್ಕಾರದಿಂದ ಜಿಎಸ್‌ಟಿ ಇಳಿಕೆ ಬಗ್ಗೆ ಸ್ಟಿಕ್ಕರ್ ಅಂಟಿಸಿ ಅರಿವು ಮೂಡಿಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ಸಿದ್ಧಾಂತ ಇಲ್ಲ. ಹಿಂದೂ ಧರ್ಮ ಒಡೆಯೋದೇ ಮುಖ್ಯ ಗುರಿಯಾಗಿದೆ. ಜಾತಿ ಜಾತಿ ಮಧ್ಯೆ ಸಂಘರ್ಷ ಮೂಡಿಸುವ ಯತ್ನ ಮಾಡ್ತಾ ಇದೆ. ರಾಜಕೀಯ ಲಾಭ ನಷ್ಟ ಮಾತ್ರ ಅವರ ತಲೆಯಲ್ಲಿದೆ. ರಾಜ್ಯವನ್ನ ಅಧೋಗತಿಗೆ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡು ಹೋಗ್ತಿದೆ. ರಾಜ್ಯ ಸರ್ಕಾರ ಜಾರಿಗೆ ತರಲು ಮುಂದಾಗಿರುವ ಜಾತಿ ಗಣತಿಯಲ್ಲಿ ತಾಂತ್ರಿಕವಾಗಿ ಸಮಸ್ಯೆಗಳು ಎದುರಾಗಿ ಶಿಕ್ಷಕರು ಪರದಾಡುವಂತಾಗಿದೆ. ರಾಜಕೀಯ ದೃಷ್ಟಿಕೋನದಿಂದ ಇಂತಹ ಕೆಲಸ ಮಾಡಿ ರಾಜ್ಯವನ್ನ ಅಧೋಗತಿಗೆ ತೆಗೆದುಕೊಂಡು ಹೋಗ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ರಾಜ್ಯದಲ್ಲಿ ಅನೇಕ ಕಡೆ ಈ ರೀತಿಯಲ್ಲಾಗಿದೆ. ಅಂದರೆ ಅವರು ಯಾವುದೇ ಒಂದು ಸಿದ್ಧತೆ ಇಲ್ಲ, ಕೇವಲ ಹಿಂದೂ ಧರ್ಮವನ್ನು ಒಡಿಬೇಕು ಅನ್ನುವಂಥದ್ದು ಮೊದಲನೇ ಅವರು ಹುನ್ನಾರ. ಎರಡನೇದು, ಜಾತಿಗಳ ಮಧ್ಯೆ, ಜಾತಿ ಜಾತಿ ಮಧ್ಯೆ ಕಲಹ ಉಂಟು ಮಾಡಿಸೋದಕ್ಕೆ ಪ್ರಯತ್ನಗಳು ಮತ್ತು ಎಲ್ಲ ಕೂಡ ರಾಜಕೀಯ ಲಾಭ ನಷ್ಟ, ಇದೊಂದೇ ಅವರ ತಲೆಯಲ್ಲಿರ್ತಕ್ಕಂಥ ವಿಚಾರ. ಒಟ್ಟು ರಾಜ್ಯವನ್ನ ಅಧೋಗತಿಗೆ ಕಾಂಗ್ರೆಸ್ ಸರ್ಕಾರ ತಗೊಂಡು ಹೋಗ್ತಾ ಇದೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ. chickaballapur ದಲ್ಲಿ ಇವತ್ತು ಯಾವುದೂ ಕೆಲಸ ಮಾಡ್ತಾ ಇಲ್ಲ ಅಂತ ಟೀಚರ್ಸೇ ಬೇಜಾರಾಗಿ ಹೊರಗಡೆ ಬಂದಿದ್ದಾರೆ ಅಂದರೆ ನೀವೇ ಅರ್ಥ ಮಾಡಿ.
ಈಗ ಶಿಕ್ಷಕರಿಗೆ ಈ ರೀತಿ ಸಮಸ್ಯೆ ಆಗಿ ಅವ್ರು ಹೊರಗಡೆ ಬಂದಿದ್ದಾರೆ ಅಂದ್ರೆ, ಸೊ ನಾವು ಮಾಡಲ್ಲ ಅಂತಂದ್ರೂ ಕೂಡ ಪ್ರೆಷರ್ ಆಗ್ತಾ ಇದಾರಾ?
ಹೌದು, ಇನ್ನೇನ್ ಮಾಡ್ತಾ ಇರೋದು? ಏನು ಕೆಲಸ ಮಾಡದೇ ಇದ್ರೆ, ತಾಂತ್ರಿಕವಾಗಿ ಯಾವೊಂದು ಆ ಟ್ಯಾಬ್ಸು ಏನು ಕೆಲಸ ಮಾಡದೇ ಇದ್ದಾಗ ಪಾಪ ಟೀಚರ್ಸ್ ಏನ್ ಮಾಡ್ತಾರೆ? ಇವ್ರು ಯಾವುದು ಸಿದ್ಧತೆಗಳು ಇಲ್ಲ. ಇವರು ಬೇಕಾಬಿಟ್ಟಿ ಕೇವಲ ನಾನು ಹೇಳಿದ್ನಲ್ಲ, ಒಂದೇ ಒಂದು ಈ ರಾಜಕೀಯ ದೃಷ್ಟಿಕೋನ, ಒಂದೇ ಒಂದು ಕಾರಣ ಇಟ್ಕೊಂಡು ಇವೆಲ್ಲ ಮಾಡೋದ್ರ ಮೂಲಕ ರಾಜ್ಯವನ್ನ ಅಧೋಗತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಕಾಂಗ್ರೆಸ್ ಪಕ್ಷದ ದುರಾಡಳಿತದಿಂದ ರೋಸಿ ಹೋಗಿರುವ ಅನೇಕ ಮುಖಂಡರು ಬಿಜೆಪಿ ಪಕ್ಷದ ತತ್ವ ಸಿದ್ಧಾಂತ ಮೆಚ್ಚಿ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರುತ್ತಿದ್ದಾರೆ. ದಲಿತರಿಗೆ ಕಾಂಗ್ರೆಸ್ ನೀಡುತ್ತಿರುವ ತೊಂದರೆ ಸಹಿಸಲಾರದೆ ಕಾಂಗ್ರೆಸ್ ತೊರೆಯುತ್ತಿದ್ದಾರೆ. ಇಂದು ಹಲವು ಮುಖಂಡರು ಬಿಜೆಪಿ ಸೇರಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಸಮೂಹವೇ ಬೃಹತ್ ಕಾರ್ಯಕ್ರಮದ ಮೂಲಕ ಪಕ್ಷ ಸೇರಲಿದ್ದಾರೆ. ಈ ಸರ್ಕಾರದಲ್ಲಿ ದಲಿತರಿಗೆ ಯಾವುದೇ ರೀತಿಯ ಸಹಕಾರ ಸಿಗ್ತಿಲ್ಲ. ಅಧಿಕಾರಿಗಳಿಂದ ಸ್ಪಂದನೆ ಇಲ್ಲ. ಕೇವಲ ದಲಿತರನ್ನ ದುಡಿಸಿಕೊಂಡು ದಲಿತ ವಿರೋಧಿ ನೀತಿಗಳನ್ನೇ ಅನುಸರಿಸುತ್ತಿದ್ದಾರೆ. ಈ ಡ್ರಾಮಾಗಳು ಹೆಚ್ಚು ದಿನ ನಡೆಯಲ್ಲ. ಕುಂದುಕೊರತೆ ಸಭೆಯಲ್ಲಿಯೂ ಕಾಂಗ್ರೆಸ್ನವರ ಬಿಜೆಪಿನವರ ಅಂತ ಪೊಲೀಸ್ ಅಧಿಕಾರಿಗಳು ಕೇಳಿದ್ದಾರೆ. ಇದರಿಂದ ಅವರ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ ಅಂತ ಕಿಡಿಕಾರಿದ್ರು. ಮರಸನಹಳ್ಳಿ ನಾರಾಯಣಸ್ವಾಮಿ, Royalskannada.
बोलो भारत माता की जय। सुधाकर जी के जय। वंदे मातरम, वंदे मातरम, वंदे।